ಇನ್ನು ವಾಲ್ಮೀಕಿ ನಿಗಮದ ಅವ್ಯವಹಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಎಂಟ್ರಿ ಕೊಟ್ಟು ವಿಚಾರಣೆ ನಡೆಸ್ತಾ ಇದ್ದಂತಹ ಸಂದರ್ಭದಲ್ಲಿ ಇಡಿ ಅಧಿಕಾರಿಗಳ ವಿರುದ್ಧವೇ ವಿಚಾರಣೆಗೆ ಹಾಜರಾಗ ಬಂದಂತಹ ಒಬ್ಬ ಅಧಿಕಾರಿಗೆ ದೂರು ಕೊಟ್ಟರು. ಆ ದೂರು ಕೊಟ್ಟಂತಹ ಅಧಿಕಾರಿಯ ಬೆನ್ನಿಗೆ ಈಗ ಸರ್ಕಾರ ನಿಂತಿದ್ಯಾ? ಇಡಿ ವಿರುದ್ಧ ದೂರು ಕೊಟ್ಟ ಅಧಿಕಾರಿ, ಈ ಹಿಂದೆ ಸರ್ಕಾರ ಅಮಾನತು ಮಾಡಿದಂತಹ ಅಧಿಕಾರಿ, ತಾವೇ ಅಮಾನತು ಮಾಡಿದ ಅಧಿಕಾರಿಯ ಪರ ಈಗ ಸರ್ಕಾರ ನಿಂತು ಬಿಡ್ತಾ ಹಾಗಿದ್ರೆ, ಕರ್ತವ್ಯ ಲೋಪದ ಆರೋಪದ ಹೊತ್ತಂತಹ ಅಧಿಕಾರಿಯ ಪರ ಈಗ ಸರ್ಕಾರ ನಿಂತಿದ್ಯಾ? ಇಡಿ ವಿರುದ್ಧ ದೂರು ಕೊಟ್ಟಿದ್ದಕ್ಕೆ ಅಧಿಕಾರಿ ಕಲ್ಲೇಶ್ ಪರ ಸರ್ಕಾರ ನಿಂತಿದೆ. ಆದ್ರೆ ಇದೇ ಅಧಿಕಾರಿ 2 ತಿಂಗಳ ಹಿಂದೆಯಷ್ಟೇ ಅಮಾನತು ಮಾಡಬೇಕು ಅಂತ ಸರ್ಕಾರವೇ ಸೂಚಿಸಿತ್ತು, ಸಿಎಂ ಸೂಚಿಸಿದ್ರು ಕಲ್ಲೇಶ್ ಅಮಾನತಿಗೆ. ಪರಿಶಿಷ್ಟ ಪಂಗಡಗಳ ಇಲಾಖೆಯ ನಿರ್ದೇಶಕರಾಗಿದ್ದಂತಹ ಕಲ್ಲೇಶ್ ಅಮಾನತಾಗಿದ್ರು. 2022-23ರ ಕೇಂದ್ರದ ಅನುದಾನ ಬಳಕೆಗೆ ಪ್ರಮಾಣ ಪತ್ರವನ್ನ ಸಲ್ಲಿಸಿಲ್ಲ, ಕೇಂದ್ರದ ಅನುದಾನ ಅಸಮರ್ಪಕವಾಗಿ ಬಳಕೆ ಮಾಡಿದ್ದಾರೆ ಎನ್ನುವಂತಹ ಕಾರಣಕ್ಕಾಗಿ ಈ ಅಧಿಕಾರಿ ಅಮಾನತಿಗೆ ಸಿಎಂ ಸೂಚನೆ ಕೊಟ್ಟಿದ್ರು. ಕೇಂದ್ರ ನೀಡಿದ್ದ 21 ಕೋಟಿಯಲ್ಲಿ 5.2 ಕೋಟಿ ಖರ್ಚಿಗೆ ಲೆಕ್ಕನೇ ಕೊಟ್ಟಿಲ್ಲ. ಕೇಂದ್ರದ ಅನುದಾನದಲ್ಲಿದ್ದ 3 ಕೋಟಿ ವರ್ಗಾವಣೆಯನ್ನ ಈ ಅಧಿಕಾರಿ ನಿರ್ಲಕ್ಷಿಸಿದ್ದಾರೆ. ಕೇಂದ್ರದಿಂದ 8 ಬಾರಿ ಮನವಿ ಮಾಡಿದ್ರೂ ಕೂಡ ಅಧಿಕಾರಿ ಕಲ್ಲೇಶ್ ನಿರ್ಲಕ್ಷಿಸಿದ್ದಾರೆ ಎನ್ನುವಂತಹ ಆರೋಪದಡಿ, ಕರ್ತವ್ಯ ಲೋಪದ ಆರೋಪದಡಿ ಕಲ್ಲೇಶ್ಗೆ ನೋಟಿಸ್ ಕೊಟ್ಟು ಸಿಎಂ ಸೂಚನೆ ಮೇರೆಗೆ ಅಮಾನತು ನೀಡಲಾಗಿತ್ತು. ಕಲ್ಲೇಶ್ ವಿರುದ್ಧ ಕರ್ತವ್ಯ ಲೋಪದಡಿ ಕಾರಣ ಕೇಳಿ ನೋಟಿಸ್ ಕೊಡಲಾಗಿತ್ತು. ಜೂನ್ 22ಕ್ಕೆ ಕಲ್ಲೇಶ್ರನ್ನ ಅಮಾನತು ಮಾಡಿ ಆದೇಶ ಕೂಡ ಕೊಡಲಾಗಿತ್ತು. ಅಂತಹ ಅಧಿಕಾರಿ ಈಗ ಇಡಿ ಅಧಿಕಾರಿಗಳ ವಿರುದ್ಧ ದೂರು ಕೊಟ್ಟರು ಅನ್ನೋ ಕಾರಣಕ್ಕಾಗಿ ಆ ಅಧಿಕಾರಿಯ ಪರ ಈಗ ಸರ್ಕಾರ ನಿಂತಿದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ರಮೇಶ್, ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, ತಾನೇ ಅಮಾನತು ಮಾಡಿದಂತಹ ಅಧಿಕಾರಿಯ ಪರವಾಗಿ ಈಗ ಸರ್ಕಾರ ನಿಂತಿದೆ ಅಂತಂದ್ರೆ ನಿಜಕ್ಕೂ ಅಚ್ಚರಿಯ ಬೆಳವಣಿಗೆ ಇದು. ಎಲ್ಲೋ ಒಂದು ಕಡೆ ತನಗಾದಂತಹ ಡ್ಯಾಮೇಜ್ ಕಂಟ್ರೋಲ್ ಮಾಡೋದಕ್ಕೆ ಇದನ್ನೇ ಅಸ್ತ್ರವಾಗಿ ಬಳಸ್ಕೊಳ್ತಾ ಇದೆಯಾ ಸರ್ಕಾರ ಅನ್ನುವಂಥ ಗುಮಾನಿ ಮೂಡ್ತಾ ಇದೆ. ಈ ಕಲ್ಲೇಶ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ನಿಲುವು ಪ್ರಶ್ನಾರ್ಹ ಅಲ್ವಾ?
ಖಂಡಿತ ಪ್ರತಿಮಾ, ಅಂದ್ರೆ ಕಲ್ಲೇಶ್ ಎನ್ನುವಂತ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ಒಂದು ದೂರನ್ನ ಕೊಟ್ಟಿದ್ದಾರೆ. ತನಗೆಲ್ಲೋ ಒಂದ್ ಕಡೆ ಇಡಿ ಅಧಿಕಾರಿಗಳು ಒತ್ತಡವನ್ನ ಹಾಕಿದ್ದಾರೆ. ಸಿಎಂ ಹೆಸರು ಹೇಳಿ, ಮಾಜಿ ಸಚಿವ ನಾಗೇಂದ್ರ ಅವರ ಹೆಸರು ಹೇಳಿ, ಇನ್ನೂ ಹಲವರ ಹೆಸರನ್ನ ಹೇಳಿ ಅಂತೇಳಿ ಇಡಿ ಅಧಿಕಾರಿಗಳು ಒತ್ತಡವನ್ನ ಹಾಕಿದ್ದಾರೆ, ಬೆದರಿಕೆ ಹಾಕಿದ್ದಾರೆ. ಅವರ ಹೆಸರು ಹೇಳಿದ್ರೆ ಮಾತ್ರ ನಿಮ್ಮನ್ನ ಹೊರಗೆ ಕಳಿಸ್ತೇವೆ, ಇಲ್ಲಾಂದ್ರೆ ಅರೆಸ್ಟ್ ಮಾಡ್ತೇವೆ ಅಂತೇಳಿ ಒತ್ತಡವನ್ನ ಹಾಕಿ ಬೆದರಿಕೆಯನ್ನ ಹಾಕಿದ್ದಾರೆ ಅಂತೇಳಿ ಕಲ್ಲೇಶ್ ಕೊಟ್ಟಂತ ದೂರನ್ನ ಆಧರಿಸಿ, ಅಂದ್ರೆ ಮೊದಲು ಶೇಷಾದ್ರಿಪುರಂ ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೊಡ್ತಾರೆ, ಅದು NCR ಆಗುತ್ತೆ. ಅದಾದ ನಂತರ ಅದು ವಿಲ್ಸನ್ ಗಾರ್ಡನ್ ಪೊಲೀಸ್ ಠಾಣೆಗೆ ಹೋಗಿ ಈಗ ಅದು FIR ಆಗಿರುವಂತದ್ದು. ಆ FIR ಗೆ ಇಡಿ ಅಧಿಕಾರಿಗಳು ಕ್ವಶನ್ ಮಾಡಿ ನಿನ್ನೆ ಹೈಕೋರ್ಟ್ ಅಲ್ಲಿ ಆ ಒಂದು FIR ಗೆ ಈಗಾಗಲೇ FIR ತನಿಖೆಗೆ ಅಂದ್ರೆ ತಡೆಯಾಜ್ಞೆಯನ್ನ ಕೂಡ ಹೈಕೋರ್ಟ್ ಕೊಟ್ಟಿರುವಂತದ್ದು. ಈ ಸಂದರ್ಭದಲ್ಲಿ ಈ ಮಧ್ಯೆ ನಿನ್ನೆ ಇಡೀ ರಾಜ್ಯ ಸರ್ಕಾರ ವಿಧಾನಸೌಧದ ಮುಂಭಾಗದಲ್ಲಿ ಕೂತು ಒಂದು ಇಡಿ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ಲಿಕ್ಕೆ ಕೂತಿದ್ರು. ಇಡೀ ಸಿದ್ದರಾಮಯ್ಯ ಅವರಾಗ್ಲಿ, DK Shivakumar ಮತ್ತೆ ಇಡೀ ಸಚಿವ ಸಂಪುಟ ಮತ್ತೆ ಶಾಸಕರು, ಕಾಂಗ್ರೆಸ್ನ ಎಲ್ಲ ಶಾಸಕರು ಕೂಡ ಕೂತು ಪ್ರತಿಭಟನೆಯನ್ನ ಮಾಡ್ತಿದ್ರು. ಅಂದ್ರೆ ಇಲ್ಲಿ ಮೂಡ್ತಾ ಇರುವಂತಹ ಪ್ರಶ್ನೆ ಅಂದ್ರೆ ಯಾವ ಅಧಿಕಾರಿಯ ಮಾತಿನ ಮೇಲೆ ಅಥವಾ ಯಾವ ಅಧಿಕಾರಿ ಕೊಟ್ಟಂತ ದೂರಿನ ಮೇಲೆ ರಾಜ್ಯ ಸರ್ಕಾರ ಇಡಿ ವಿರುದ್ಧ ಹೋರಾಟಕ್ಕೆ ನಿಂತಿದೆ ಅನ್ನುವಂಥದ್ದು ಕೂಡ ಅತ್ಯಂತ ಪ್ರಮುಖವಾದ ವಿಚಾರ. ಕಳೆದ 2 ತಿಂಗಳ ಹಿಂದೆ ಇದೇ ಸಿದ್ದರಾಮಯ್ಯ ಅವರ ಸರ್ಕಾರ ಕಲ್ಲೇಶ್ ಅವ್ರನ್ನ ಅಮಾನತನ್ನು ಮಾಡಿತ್ತು. ಕರ್ತವ್ಯ ಲೋಪದಡಿ ಅವರಿಗೆ ನೋಟಿಸ್ ಅನ್ನ ಕೊಡಲಾಗಿತ್ತು ಮತ್ತೆ ಜೊತೆಗೆ ಅಮಾನತ್ ಕೂಡ ಮಾಡಲಾಗಿತ್ತು. ಕೇಂದ್ರ ಸರ್ಕಾರದಿಂದ ನೀಡಿದಂತ ಅನುದಾನದಲ್ಲಿ ಅದರಲ್ಲಿ 21 ಕೋಟಿ ಅನುದಾನದಲ್ಲಿ 5 ಕೋಟಿ 20 ಲಕ್ಷಕ್ಕೆ ಲೆಕ್ಕವನ್ನೇ ಕೊಟ್ಟಿಲ್ಲ ಅನ್ನುವಂಥದ್ದು, ಮತ್ತೆ ಕೇಂದ್ರದ ಅನುದಾನದಲ್ಲಿ ಇಟ್ಟಂತ 3 ಕೋಟಿಯ ವರ್ಗಾವಣೆಗೆ ಮನವಿಯನ್ನ ಅಂದ್ರೆ ಅವ್ರು ನಿರ್ಲಕ್ಷ್ಯ ಮಾಡಿದ್ರು ಅನ್ನುವಂಥದ್ದು, ಮತ್ತೆ ಈ ಕೇಂದ್ರ ಕೊಟ್ಟಂತ ಹಣದ ಅಂದ್ರೆ ಯಾವ ರೀತಿ ಖರ್ಚನ್ನ ಮಾಡಲಾಗಿದೆ ಅಂತೇಳಿ ಕೇಂದ್ರ ಸರ್ಕಾರ 8 ಸಾರಿ ರಿಮೈಂಡರ್ನ ಕೊಟ್ಟು ಕಳಿಸಿದ್ರು ಕೂಡ ಅದಕ್ಕೆ ಯಾವುದೇ ರೀತಿಯಾದ ಉತ್ತರವನ್ನ ಕೂಡ ಕೊಟ್ಟಿಲ್ಲ ಅನ್ನುವಂಥದ್ದು. ಮತ್ತೆ ರಾಜ್ಯ ಸರ್ಕಾರ ಕೂಡ ತಮ್ಮ ಇಲಾಖೆಯಲ್ಲಿ ಖರ್ಚು ಮಾಡಿದಂತ ಕೇಂದ್ರ ಸರ್ಕಾರದ ಅನುದಾನವನ್ನ ಯಾವ್ಯಾವ್ದಕ್ಕೆ ಖರ್ಚು ಮಾಡಲಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಹಲವು ಬಾರಿ ಅವರಿಗೆ ಅಂದ್ರೆ ಉತ್ತರವನ್ನ ಕೊಡಿ ಅಂತ ಹೇಳಿ ಕೊಟ್ಟರು ಕೂಡ ಉತ್ತರವನ್ನ ಕೊಟ್ಟಿಲ್ಲ.
Right.
ಆ ಹಿನ್ನೆಲೆಯಲ್ಲಿ ಜೂನ್ 22ನೇ ತಾರೀಕು ಅದನ್ನ ಕಲ್ಲೇಶ್ನ ಅಂದ್ರೆ ಅಮಾನತು ಮಾಡಿ ಆದೇಶವನ್ನ ಮಾಡಲಾಗಿತ್ತು. ಇಂತಹ ಒಬ್ಬ ಅಮಾನತಾಗಿದ್ದಂತ ಇತ್ತೀಚೆಗಷ್ಟೇ ಅಮಾನತಾಗಿದ್ದಂತ ಒಬ್ಬ ಅಧಿಕಾರಿಯ ದೂರಿನ ಮೇಲೆ ರಾಜ್ಯ ಸರ್ಕಾರ ನಿಲ್ಲುತ್ತೆ ಅನ್ನುವಂಥದ್ದು ಇನ್ನೊಂದ್ ಕಡೆ ಒಂದು ಅವಕಾಶವನ್ನ ಬಳಕೆ ಮಾಡ್ಕೊಂಡು ರಾಜ್ಯ ಸರ್ಕಾರ ಈ ರೀತಿ ಇಡಿ ವಿರುದ್ಧ ಒಂದು ಪ್ರತಿಭಟನೆಗೆ ಇಳಿದಿತ್ತ ಅನ್ನುವಂಥದ್ದು ಕೂಡ ಅತ್ಯಂತ ಪ್ರಮುಖವಾದಂತಹ ವಿಚಾರ.
Right,
ಪ್ರತಿಮಾ.
thank you Ramesh ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.